ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ಹೋರಾಟ ತೀವ್ರ ಸ್ವರೂಪದಲ್ಲಿದೆ. ಮತ್ತು ಕಾನೂನು ಹೋರಾಟನೂ ಅಷ್ಟೆ. ನಾವೇನು ಅಂದರೆ ಮುಂದಿಟ್ಟಿದ್ದ ಹೆಜ್ಜೆ ಹಿಂದಿಡಬಾರ್ದು. ಯಾಕೆಂದರೆ ನಾವು ಅರ್ಧಂಬರ್ಧ ತಿಳ್ಕೊಂಬಿಟ್ಟು ಅರ್ಧಂಬರ್ಧ ಇವ್ರದ್ದು ಏನಿದೆ ಡಾಕ್ಯುಮೆಂಟ್ಸಿಂದ ಹಿಡಿದು ವಾಟರ್ ಅಲೋಕೇಶನ್ ಇರ್ಬೋದು, ಮತ್ತು ಮಾಗಡಿಗೆ ರಾಮನಗರಕ್ಕೆ ನೀರು ಕೊಡ್ಬೋದಾ ಅನ್ನೋ ನಿಟ್ಟಿನಲ್ಲಿ ಪೂರ್ತಿ ವಿಮರ್ಶೆ ಮಾಡಿ, ಮತ್ತು ನಮ್ಮ ಜಿಲ್ಲೆಗೆ ಕೊಡಬೇಕಾದಂಥ ಏನು ಅಚ್ಚುಕಟ್ಟು ಡಿಕ್ಲೇರ್ ಮಾಡಬೇಕಾಗಿತ್ತು ಅದನ್ನು ಇದುವರೆಗೂ ಮಾಡಿಲ್ಲ. ನಮ್ಮ ಕುಣಿಗಲ್ ತಾಲೂಕು ಇರ್ಬೋದು, ಗುಬ್ಬಿ ತಾಲೂಕು ಇರ್ಬೋದು, ತುರುವೇಕೆರೆ ನಮ್ಮ ಜಿಲ್ಲೆಗೆ ಏನು ಅಚ್ಚುಕಟ್ಟು ಡಿಕ್ಲೇರ್ 32,000 ಹೆಕ್ಟೇರು ಅಚ್ಚುಕಟ್ಟು ಡಿಕ್ಲೇರ್ ಮಾಡಬೇಕಾಯ್ತು, ಡಿಕ್ಲೇರ್ ಮಾಡಿಲ್ಲ. ಮತ್ತು 24 TMC ನೀರು ಅಲಾಟ್ ಆಗಿದ್ರೆ ಪೂರ್ತಿ ಅಲಾಟ್ಮೆಂಟ್ ಮುಗಿದು ಫ್ರೀಸ್ ಆಗಿದೆ. ಈ ಮಧ್ಯದಲ್ಲಿ ನಾನು ಸೇವಿಂಗ್ಸ್ ಮಾಡ್ತೀನಿ, ಕುಣಿಗಲ್ನಿಂದ 1 TMC ನೀರು ತಗೊಂಡು ಹೋಗ್ತೀನಿ ಅಂತ ಹೇಳಿ ಅವರು 15 ದಿವಸದಲ್ಲಿ ಸೈಫನ್ ಡಿಸೈನಲ್ಲಿ ನಾವು ನೀರು ತಗೊಂಡು ಹೋಗ್ತೀವಿ ಅನ್ನೋದು ವಾಮ ಮಾರ್ಗ. ಹಾಗಾಗಿ ಎಲ್ಲ ಟೆಕ್ನಿಕಲ್ ಇಶ್ಯೂ ಆಸ್ಪೆಕ್ಟಲ್ಲಿ ನಾವು ಎಲ್ಲ ಟೆಕ್ನಿಕಲ್ ಅಸಿಸ್ಟೆಂಟ್ಸ್ನ, ಇಂಜಿನಿಯರ್ಸ್ನ ಪೂರ್ತಿ ಅವ್ರದ್ದು ಏನು ಅವ್ರದ್ದು ವಿಜ್ಞಾನದ ಇದಿದೆ ತಗೊಂಡು ನಾವು ಮುಂದುವರಿತಾ ಇದ್ದೀವಿ. ಕಾನೂನು ಹೋರಾಟ 100ಕ್ಕೆ 100 ನಾವು ಈ ಹೋರಾಟದಲ್ಲಿ ನಾವು ಗೆಲ್ತೀವಿ. ಯಾಕೆಂದ್ರು ನಾವು ಈ ಹೋರಾಟದಲ್ಲಿ ನಾವು ಗೆಲ್ತೀವಿ. DK Shivakumar ಅವರು ಕಾನೂನನ್ನ ಗಾಳಿಗೆ ತೂರಿ ಈ ಎಕ್ಸ್ಪ್ರೆಸ್ ಕೆನಲ್ನ ತಮ್ಮ ಸ್ವಾರ್ಥಕ್ಕಾಗಿ ಕಿಕ್ ಬ್ಯಾಕ್ ಪ್ರಾಜೆಕ್ಟ್ ಇದು ಸುಮಾರು 300 ಕೋಟಿ ಕಿಕ್ ಬ್ಯಾಕ್ ಪ್ರಾಜೆಕ್ಟ್ಗೆ ಕಾನೂನು ಗಾಳಿಗೆ ತೂರಿ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಇದರ ಅವಶ್ಯಕತೆ ಇಲ್ಲ. ಗ್ರಾವಿಟಿ ಮೂಲಕ ಏನು ವೈಡ್ನಿಂಗ್ ಆದಮೇಲೆ ಕೆನಲ್ಲು 3 TMC ನೀರು ಸರಾಗವಾಗಿ ಹರಿದೋಗಿದೆ. ಹಾಗಾಗಿ ನಮಗೆ ಈ ಕಾನೂನು ಹೋರಾಟದಲ್ಲಿ ಜಯ ಸಿಗುತ್ತೆ. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ತಾಲೂಕು ಶಾಸಕಂಗೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ತೀರಾ ಇಷ್ಟೊಂದು ನಾಮರ್ದ ಕೆಲಸ ಮಾಡಬಾರ್ದು. ತಾಲೂಕು ಜನತೆಗೆ ಇದಕ್ಕಿನ್ನ ವಿಷ ಕೊಟ್ಬಿಟ್ರೆ ಒಳ್ಳೇದು. ಒಬ್ಬ DK ಶಿವಕುಮಾರ್ಗೆ ಇಡೀ ತಾಲೂಕು ಜನ ಅಡೆ ಇಟ್ಟು ಕೈ ಕಟ್ಕೊಂಡು ಕೂತಿದೀಯಾ ಅಂದರೆ ನೀನು ನಾಮರ್ದ ಅಂದೆ ಇನ್ನೇನು ಅನ್ನೋಕ್ಕಾಗುತ್ತೆ ನಾವು ತಾಲೂಕಿಗೆ. ಪ್ರೋಟೋಕಾಲ್ಗಾರು ಮೊದಲನೇದಾಗಿ ಮಾತಾಡಬೇಕಾಗಿತ್ತು. ಶಾಸಕರು ನಾನು ವಿರೋಧ ಇದೆ ಅಂತಲಾರು, ವಿರೋಧ ಇದೆ ಅಂತಲಾರು ಹೇಳಿದರು. ಇಲ್ಲಿ ಜನಗಳ ಮುಂದೆ, ಮೀಡಿಯಾ ಮುಂದೆ ಹೇಳೋದಲ್ಲ, DK Shivakumar ಮುಂದೆ ನಿಜವಾಗ್ಲೂ ತಾಕತ್ತು ಗಂಡಸ್ತನ ನೀನು ತೋರಿಸಿದ್ದೇ ಆಗಿದ್ದರೆ DK Shivakumar ಮುಂದೆ ನಂದು ತಾಲೂಕಿಗೆ ಜನಕ್ಕೆ ಮೋಸ ಆಗ್ತಾ ಇದೆ, ನನ್ನ ತಾಲೂಕು ಜನ ರೈತರುಗಳು ಬೀದಿಗೆ ಬೀಳ್ತಾರೆ, ಸಾವಿರಾರು ಅಡಿಕೆ ತೋಟ ತೆಂಗಿನ ತೋಟ ಒಣಗೋಗುತ್ತೆ ಅನ್ನೋ ವಿರೋಧ ವ್ಯಕ್ತಪಡಿಸ್ಬೇಕಾಯ್ತು. 25 ವರ್ಷ ಶಾಸಕರಿಗೆ ಓಟ್ ಹಾಕಿ, ಜನ ಶಾಸಕರಿಗೆ ಓಟ್ ಹಾಕಿದ್ದಕ್ಕೆ ಇದು ನಮ್ಮ ತಾಲೂಕಿಗೆ ಬಳುವಳಿ ನೀಡಿದ್ರೆ ನಮ್ಮ ಶಾಸಕರು ನಮ್ಮ ತಾಲೂಕಿಗೆ ಮೋಸ ಎಸಗೋದ್ರ ಮೂಲಕ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ನೀವು ಕಾಂಗ್ರೆಸ್
ನೋಡಿ, ಯಾವ ಶಾಸಕರು
ಹೊಸ ತಿರುವು ಪಡೆಯುತ್ತೆ. ಇವನು ಯಾರು ಮಾತುತಿ ನಿರ್ಮಾಣ ಆಗ್ತದೆ.
ನೋಡಿ,
ನಿಮ್ಮಲ್ಲಿ ಒಂದು ಶುರು ಆಗ್ತದೆ.
ಅವ್ರು ಏನಾರ ಹೇಳಿ, ಯಾವುದೋ ಒಂದು ಕುಂಟ್ನಾಯಿ ಕಟ್ಬಿಟ್ಟವ್ರೆ ಬಾಕ್ಲಾಗಿ, ಅದು ಸುಮ್ಮನೆ ಬೊಗಳ್ತಾ ಇರ್ತೈತಿ. ಅದಕ್ಕೆ ಏನು ಗೊತ್ತಿಲ್ಲ. ಅದಕ್ಕೆ ಬಿಸ್ಕೆಟ್ ಹಾಕಿದ್ರೆ ಸುಮ್ಮನೆ ಆಗುತ್ತೆ. ಅವ್ರು ಹಾಕ್ತಾರೋ ನಾವು ಹಾಕ್ತಾರೋ, ಬಿಸ್ಕೆಟ್ ಹಾಕಿದ್ರೆ ಸುಮ್ಮನೆ ಆಗುತ್ತೆ. ಕುಂಟ್ನಾಯಿ ಬೊಗಳ್ತಿರ್ತೈತಿ. ತಾಲೂಕು ಜನತೆ ಗೊತ್ತು, ಇವನು ಯಾರು, ದಿಲೀಪ್ ಕುಮಾರ್ ಯಾರು, ಇನ್ನೊಬ್ಬ ಯಾರು ಅಂತ ತಾಲೂಕು ಜನತೆ ಗೊತ್ತು. ನಾನು ಈ ತಾಲೂಕಿನ ರೈತ ಮಗ. ನಾನು ರಾಜಕೀಯ ಬೆರ್ಸೋಕ್ಕೆ ಈ ತಾಲೂಕಿಗೆ ಈ ಹೋರಾಟಕ್ಕೆ ಇಳಿದಿಲ್ಲ. ನಾನಾಗ್ಬೋದು, ನಾಗರಾಜ್ ಅವರಾಗಿರ್ಬೋದು, ರೈತ ಪರ ಹೋರಾಟಕ್ಕೆ ನಾವು ಒಬ್ಬರು ರೈತರ ಮಕ್ಕಳಾಗಿ ಹೋರಾಟಕ್ಕೆ ಇಳಿದಿದ್ವಿ. ಇದು ರಾಜಕೀಯ ಬೆರ್ಸೋದು ಬೇಡ. ಹೋರಾಟಕ್ಕೆ ಅವ್ರ ಮುಂದಾಳ ತುಳಿದು ನಾವು ಆಹ್ವಾನ ಕೊಟ್ಟು, ನಿನ್ನ ಮುಂದಾಳ ತುದಲ್ಲೇ ನಾವು ಬರ್ತೀವಿ, ಹೋರಾಟಕ್ಕೆ ಇಳಿಯೋಣ, ನೀರು ನಮ್ಮ ನೀರು ನಮ್ಮ ಉಳ್ಸೋಣ ಅಂತ. ಇದನ್ನು ಸುಮ್ಮನೆ ನಾನು ಹೇಳಿದ್ನಲ್ಲ, ಅಧಿಕಾರದ ಆಸೆಗೆ ನಮ್ಮ ತಾಲೂಕು ಜನತೆ ಅಡೆ ಇಟ್ಟಿದ್ದಾರೆ ಅಂತ. ಜನ ಮುಂದೆ ರೈತರುಗಳು ಇದಕ್ಕೆ ತಕ್ಕದ ಉತ್ತರ ಕೊಡ್ತಾರೆ ಅಂತ ನನ್ನ ಭಾವನೆ.
ಸರ್, JC Madhuswamy ಅವರೇ ಕಾದ
ಏನಾಗ್ತಾ ಇದೆ, ಅನೇಕ ಗೊಂದಲಗಳು ಕಾನೂನಾತ್ಮಕವಾಗೋ ಇಲ್ಲ ವೈಯಕ್ತಿಕವಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿತ್ತು. ಈಗ ನಾವು ಅವ್ರ ಸಲಹೆ ತಗೊಂಡಿದ್ದೀವಿ. ಕಾನೂನು ಹೋರಾಟಕ್ಕೆ ಅವ್ರ ಸಲಹೆ ಸೂಚನೆ ಮೇಲೆ ನಾವು ಕಾನೂನು ಹೋರಾಟಕ್ಕೆ ಅವ್ರ ಸಲಹೆ ತಗೊಂಡಿದ್ದೀವಿ. ಅವ್ರ ಮಾರ್ಗದರ್ಶನದಲ್ಲೇ ಮುಂದುವರಿತಾ ಇದ್ದೀವಿ.
ಓಕೆ.